ಕರ್ನಾಟಕ ಸುದ್ದಿವಾಹಿನಿಯ ಒಂದು ಉದ್ಘಾಟನೆ ಕಾರ್ಯಕ್ರಮ ಲಾಂಚ್ ಮಾಡ್ತಾ ಇದ್ದಾರೆ ನಮ್ಮ ಎಸ್ ಟಿ ಸೋಮಶೇಖರ್ ಅವರ ಅಮೃತ ಹಸ್ತದಿಂದ.
ಹೊಸದಾಗಿ ನವಕರ್ನಾಟಕ ಇವತ್ತು ಪ್ರಾರಂಭವನ್ನು ಮಾಡ್ತಿದ್ದಾರೆ. ನಾಗರಾಜರವರು ಎಕ್ಸ್ಪೆಕ್ಟ್ ಕೂಡ ಮಾಡ್ತಾ ಇದ್ದಾರೆ. ಒಳ್ಳೆಯ ರೀತಿಯಲ್ಲಿ ಸಾರ್ವಜನಿಕರಿಗೆ ಹಿಂಸೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ಸಾರ್ವಜನಿಕರ ಸ್ನೇಹ ರೂಪದಲ್ಲಿ ನಿಮ್ಮ ಚಾನೆಲ್ ಕೆಲಸ ಕೂಡ ಮಾಡಬೇಕಾಗ್ತದೆ. ಯಾವುದೋ ಒಬ್ಬರಿಗೆ ತೇಜೋವಧೆ ಮಾಡ್ತಕ್ಕಂಥದ್ದು, ಅವ್ರಿಗೆ ಹಿಂಸೆ ಕೊಡ್ತಕ್ಕಂಥದ್ದು ಕೂಡ ಯಾವುದೂ ಕೂಡ ತಮ್ಮಿಂದ ಆಗದೆ ನವಕರ್ನಾಟಕ ಚಾನೆಲ್ ಸ್ನೇಹದಿಂದ ಇರ್ತದೆ, ನಮಗೆ ಅನುಕೂಲ ಆಗ್ತದೆ. ಕಷ್ಟ ಕಾಲದಲ್ಲಿ ನಮ್ಮ ಕೆಲಸಗಳು ತಮ್ಮ ಮುಖಾಂತರ ಆಗ್ತದೆ. ಸಾರ್ವಜನಿಕರ ಪ್ರಾಬ್ಲಮ್ಸು ಸರ್ಕಾರದ ಗಮನಕ್ಕೆ ತಂದು ಅನೇಕ ಕೆಲಸಗಳು ಆಗ್ತದೆ ಅಂತಕ್ಕಂಥ ಬಹಳ ವಿಶ್ವಾಸವನ್ನು ಕೂಡ ಮಾಧ್ಯಮಗಳ ಮೇಲೆ ಇಟ್ಟಿದ್ದಾರೆ. ಇವತ್ತು ಪ್ರಾರಂಭವನ್ನು ಕೂಡ ಮಾಡ್ತಾ ಇದ್ದೀರಿ. ಮುಂದೆ ಬೇಕಾದಷ್ಟು ಎಕ್ಸ್ಪೆಕ್ಟೇಷನ್ ಕೂಡ ಮಾಡ್ತಾರೆ. ತಾವೇನು ಇವತ್ತು ಪ್ರಾರಂಭ ಮಾಡಿದ್ದೀರಿ, ಆ ತಾಯಿ ಚಾಮುಂಡೇಶ್ವರಿ ಆಯುಸ್ಸು ಆರೋಗ್ಯ ಭಾಗ್ಯವನ್ನ ಕೊಟ್ಟು ಇನ್ನು ಹೆಚ್ಚಿನ ಶಕ್ತಿಯನ್ನ ತಮಗೆ ಕೊಡ್ಲಿ ಅಂತಕ್ಕಂಥ ಹೇಳಿ ಮಾತನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.
ಎಸ್ ಡಿ ನಾಗರಾಜು ಹಾಗೂ ಬೇಬಿ ರಾಣಿ ಮುಂತಾದವರ ಮುಖಂಡತ್ವದಲ್ಲಿ ಈ ಚಾನಲ್ ಸಮರ್ಪಕವಾಗಿ ಕಾರ್ಯನಿರ್ವಹಿಸಲಿದೆ. ಅಭಿರುಚಿಯನ್ನು ಹುಟ್ಟಿಸೋ ಕೆಲಸ ಮಾಡೋದಿದೆಯಲ್ಲ, ಹರಸಾಹಸ ಇದು. ಮೇಲಿಂದ ಕೆಳಗೆ ಬೀಳೋದು ಬಹಳ ಪ್ರಯತ್ನ ಮಾಡ್ಬೇಕಾಗಿಲ್ಲ, ಗುರುತ್ವಾಕರ್ಷಣ ಶಕ್ತಿಯ ಎಳ್ಕೊಂಡು ಬೀಳಿಸ್ತದೆ, ಕೆಳಗುತ್ತದೆ. ಕೆಳಗಿಂದ ಮೇಲ್ ಹಾರೋದಿದೆಯಲ್ಲ, ಅದು ಹರಸಾಹಸ. ಈ ಹರಸಾಹಸ ಕಾರ್ಯವನ್ನ ಈ Nava Karnataka TV ಸಮರ್ಥವಾಗಿ ಸಮರ್ಪಕವಾಗಿ ಈ ಇವರ ನೇತೃತ್ವದಲ್ಲಿ ಮಾಡಲಿ. ಅದಕ್ಕೆ ಪರಮಾತ್ಮನ, ಗುರು ಹಿರಿಯರ, ಸಮಾಜ ಬಾಂಧವರ ಬೆಂಬಲ, ಆಶೀರ್ವಾದ ಸದಾ ಇರಲಿ ಅಂತ.
ಇವತ್ತು ನವ ಕರ್ನಾಟಕ ಹೆಸರಲ್ಲೇ ಕನ್ನಡ ತುಂಬಾ ಚೆನ್ನಾಗಿದೆ. ಈ ಒಂದು ವಾಹಿನಿಗೆ ಒಳ್ಳೇದಾಗ್ಲಿ.
ಇವತ್ತು ರಾಜ್ಯದಲ್ಲಿ ಎಲ್ಲಿಗೆ ಹೋದ್ರು ಇವತ್ತು ನವ ಕರ್ನಾಟಕ ಅನ್ನೋದು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಅದಕ್ಕೆ ಆ ಕಾರ್ಮಿಕರಿಗೆ ಒಂದು ನ್ಯಾಯ ದೊರಕಬೇಕು, ಏನಾದ್ರು ಒಂದು ನೇ- ಏನೇ ಕೇಳ್ಬೇಕು ಅಂದ್ರೆ ನೀವು ಅಧ್ಯಕ್ಷ ಫೋನ್ ಮಾಡ್ಬೇಕಾಗೋದು, ಅವ್ರು ಹೇಳ್ಬೇಕಾಗೋದು, ಅವ್ರು ಬಿಸಿ ಇರೋರು, ಏನೋ ಸಮಸ್ಯೆ ಆಗ್ತಾ ಇತ್ತು. ಇವಾಗ ನಿಮಗೆಲ್ಲ ಅನುಕೂಲ ಆಗ್ಲಿ ಅಂತ ಒಂದೇ ಒಂದು ಉದ್ದೇಶಕ್ಕೆ ನಮ್ಮ ನಾಗರಾಜಣ್ಣವ್ರು ಇವತ್ತು ನಿಮಗೋಸ್ಕರ ಈ ಚಾನಲ್ ಮಾಡ್ಬಿಟ್ರು. ಇವತ್ತ ನಿಮಗೋಸ್ಕರನೇ ಮಾಡಿರೋದು ಚಾನಲ್ ಇದೇ, ನಮಗೆ ಅವರಿಗಾಗಿ ಆಗಲಿ ಯಾವ್ದಕ್ಕಾಗಿ ಮಾಡಿರೋದಲ್ಲ, ನಿಮಗೋಸ್ಕರ. ನೀವು ಇನ್ನೇನಿದ್ರು ನೋಡ್ಬೇಕಂದ್ರೆ ರಾಜ್ಯದಲ್ಲಿ ಕಾರ್ಮಿಕರು ನಾವು ನೊಂದಿದೀವಿ, ನಾವು ಕಷ್ಟದಲ್ಲಿದ್ದೀವಿ, ನಮ್ಗೆ ಏನಾದ್ರು ರಾಜ್ಯದ ಏನಾದ್ರು ಸಹಾಯ ಸಿಗುತ್ತೆ ಅಂದ್ರೆ ನೀವೊಂದು ವೆಬ್ಸೈಟ್ ಎಲ್ಲ ಯೂಟ್ಯೂಬ್ ಎಲ್ಲ ನೋಡ್ರಿ ಸಾಕು, ನಿಮ್ಗೆ ಎಲ್ಲ ಏನೇನು ಯಾವ ರೀತಿ ಮಾಹಿತಿ ಬರುತ್ತೆ ಅದೆಲ್ಲ ನಿಮ್ಮ ಮನೆ ಬಾಗಿಲಿಗೆ ತಲುಪುವಂತ ಕೆಲಸನ ನಮ್ಮ ನಾಗಾರ್ಜುನವರು ನಮ್ಮ ಬೇಬಕ್ಕರು ಎಲ್ಲ ಮಾಡಿದ್ದಾರೆ. ಅವ್ರಿಗೆ ನಿಜವಾಗ್ಲೂ ನಾನು ಯಾವಾಗ್ಲೂ ಅವರಿಗೆ ಅವ್ರ ಜೊತೆ ಯಾವಾಗ್ಲೂ ಇರ್ತೀನಿ.
ಎಷ್ಟೋ ಮಾಧ್ಯಮಗಳು ಆಲ್ರೆಡಿ ತುಂಬಾ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಜನರ ಪರವಾಗಿ, ರೈತರ ಪರವಾಗಿ, ಬಡವರ ಪರವಾಗಿ ಮಾಡ್ತಾ ಇದ್ದಾರೆ. ಆದ್ರೆ ಕಾರ್ಮಿಕರ ಪರವಾಗಿ ಎಸ್ ಡಿ ನಾಗರಾಜ್ ಅವರು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಸುದ್ದಿ ಮಾಧ್ಯಮವನ್ನ ಆರಂಭ ಮಾಡಿ ಅವ್ರೊಂದು ಜೋರಾದ ಚಪ್ಪಾಳೆ ಬರಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅವರು ಕಾರ್ಮಿಕರ ಸಂಕಷ್ಟಗಳನ್ನ ಸರ್ಕಾರದ ಗಮನ ಸರ್ಕಾರದ ಗಮನಕ್ಕೆ ತರೋದಕ್ಕೆ ಒಳ್ಳೆ ಕೆಲಸವನ್ನ ಮಾಡಿ ಈ ಚಾನಲ್ ಇಂದ ಕಾರ್ಮಿಕರಿಗೆ ಒಂದು ಒಳ್ಳೆಯ ಒಂದು ಅವ್ರಿಗೆ ಜೀವನವನ್ನ ಜೀವನ ಶೈಲಿಯನ್ನ ರೂಪಿಸ್ಕೊಳ್ಳೋದಕ್ಕೆ ಸಹಾಯ ಆಗಲಿ ಅಂತ ಕೇಳ್ಕೊಳ್ತಾ ಈ ಚಾನಲ್ಗೆ ಶುಭವಾಗಲಿ ಅಂತ ಹೇಳ್ತೀನಿ.
ನಮ್ಮ ಕಟ್ಟಡ ಕಾರ್ಮಿಕರಿಗೋಸ್ಕರ ದನಿ ಎತ್ತುವಂತಹ ಕೆಲಸ ಯಾವ ಚಾನೆಲ್ಗಳು ಕೂಡ ಮಾಡಿಲ್ಲ. ಎಲ್ಲರೂ ದುಡ್ಡಿರೋರ ಜೊತೆ ಹೋಗ್ತಾರೆ ಬಿಟ್ರೆ ಒಬ್ಬ ಕಟ್ಟಡ ಕಾರ್ಮಿಕರುಗಳಿಗೆ ಅಥವಾ ಬೇರೆ ಇತರೆ ಕಾರ್ಮಿಕರುಗಳಿಗೆ ಒಂದು ಚಾನೆಲ್ ಮುಖಾಂತರ ಅವರ ಧ್ವನಿಯನ್ನ ನಾವು ಕ- ಸರ್ಕಾರಕ್ಕೆ ತಲುಪಿಸ್ತೀವಿ ಅಂತ ಹೊರಟಿರುವಂತದ್ದು ನಿಜವಾಗ್ಲೂ ಮಹತ್ತರವಾದಂತಹ ಕೆಲಸ. ಅದಕ್ಕೆ ಜೋರಾದ ಚಪ್ಪಾಳೆ ಎಲ್ಲರಿಂದಲೂ ಬರಲೇಬೇಕಾಗುತ್ತೆ. ಯಾಕಂದ್ರೆ ಇವತ್ತಿನ ದಿವಸ ಮಹಿಳಾ ಆ, ಸಬಲೀಕರಣ ಎಷ್ಟು ಮಟ್ಟಿಗೆ ಆಗ್ತಾ ಇದೆ ಅಂತಂದ್ರೆ ಎಲ್ಲ ರಂಗದಲ್ಲೂ ಮಹಿಳೆಯರಿದ್ದಾರೆ. ರಾಜಕೀಯ ಒಂದೇ ಅಲ್ಲ, ಅಂತರಿಕ್ಷದವರೆಗೂ ಮಹಿಳೆ ತನ್ನ ಛಾಪನ್ನ ಮೂಡಿಸಿದ್ದಾಳೆ. ಮಹಿಳೆಯರಿಗೆ ಈ ಒಂದು ಚಾನೆಲ್ ಏನಾದ್ರೂ ಅವರ ಕಷ್ಟಗಳಿಗೆ ಪರಿಹಾರ ಮಾಡ್ಕೊಡೋದಾದ್ರೆ ನಿಜವಾಗ್ಲೂ ಅದಕ್ಕಿಂತ ಒಂದು ಮಹತ್ತರವಾದಂತಹ ಕೆಲಸ ಇನ್ನೊಂದಿಲ್ಲ ಸರ್. ಹಾಗಾಗಿ ಮಹಿಳೆಯರ ಪರವಾಗೂ ಕೂಡ ಬಹಳಷ್ಟು ಕೆಲಸಗಳನ್ನ ಮಾಡಿ ಅಂತ ಹೇಳೋದು ನನ್ನ ಒಂದು ಪುಟ್ಟ ಸಲಹೆ ಕೂಡ. ಆ, ಅದ ಅದಾಗಿನೂ ಆ, ಇವತ್ತಿನ ಚಾನೆಲ್ಗಳನ್ನ ನೋಡಿದ್ರೆ ಬಹಳ ಅಬ್ಬರವಾದಂತಹ ಒಂದು ನ್ಯೂಸ್ನ ಆ, ಎಲ್ಲ ಚಾನೆಲ್ಗಳಲ್ಲೂ ಬಿತ್ತರ ಮಾಡುವಂತದ್ದನ್ನ ನಾವು ನೋಡ್ತಾ ಇದೀವಿ. ಬಹಳ ಕರ್ಕಶವಾದಂತಹ ಧ್ವನಿಯಲ್ಲಿ, ಏರು ಧ್ವನಿಯಲ್ಲಿ ನ್ಯೂಸ್ ಗಳನ್ನ ಓದುವಂಥದ್ದು. ನಾವ್ ಈಗಲೂ ಕೂಡ ಯಾಕೆ ಚಂದನ ವಾಹಿನಿಯ ನ್ಯೂಸ್ ಗಳನ್ನ ನೋಡ್ತೀವಿ ಅಂತಂದ್ರೆ ಬಹಳ ಆ, ಮೆಚ್ಚುಗೆ ಆಗುತ್ತೆ ನಮ್ಗೆ. ಬಹಳ ಶಾಂತ ರೀತಿಯಲ್ಲಿ ನ್ಯೂಸ್ ಗಳನ್ನ ನಡೆಸ್ಕೊಡ್ತಾರೆ. ಬಟ್ ಈಗ ಟಿ ಆರ್ ಪಿಗೋಸ್ಕರ ಬಹಳ ಚಾನೆಲ್ಗಳು ಅಬ್ಬರವಾದಂತ ನ್ಯೂಸ್ ಅನ್ನ ಪ್ರಸಾರ ಮಾಡ್ತಾರೆ. ಸೊ ಟಿ ಆರ್ ಪಿ ಹಿಂದೆ ಓಡೋದು ಬೇಡ, ಏನು ಜನಕ್ಕೆ ತಲುಪಬೇಕೋ ಅದನ್ನ ಆ, ಒಳ್ಳೆ ರೀತಿಯಲ್ಲಿ ತಲುಪಿಸಿ ಅವರ ಕಷ್ಟಗಳು ಏನಿದೆ ಅದನ್ನ ಆಲಿಸಿ ಆ ಸರ್ಕಾರಕ್ಕೆ ತಲುಪಿಸುವಂತ ಕೆಲಸ ಮಾಡೋಣ. ಸೊ ಸರ್ಕಾರಕ್ಕೆ ತಲುಪಿಸಿ ಏನೇನು ಸೌಲಭ್ಯಗಳು ನಮ್ಮ ಕಾರ್ಮಿಕರಿಗೆ ಒದಗಿಸ್ಕೊಡ್ಬೇಕು ಅದನ್ನೆಲ್ಲ ಒದಗಿಸ್ಕೊಡೋ.
ಯಾಕಂದ್ರೆ ಕಾರ್ಮಿಕರು ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಾಗಲ್ಲ. ಅಲ್ಲೇ ಚಿಕ್ಕದೊಂದು ಫೆಡರೇಷನ್ ಅನ್ನ ಮಾಡ್ಕೊಂಡಿರ್ತಾರೆ. ಸೊ ಅವ್ರಿಗೆ ಹೋಗಿ ತಲುಪಿಸ್ತಾರೆ, ಅವ್ರು ಮೇಲಧಿಕಾರಿಗಳ ತಲುಪಿಸ್ತಾರೆ. ಸೊ ಹಾಗೆ ಅದು ಮಿನಿಸ್ಟರ್ ವರ್ಗೂ ಹೋಗ್ಬೇಕು ಅಂತಂದ್ರೆ ವರ್ಷಾನುಗಟ್ಟಲೆ ತೆಗೆದುಕೊಂಡ್ಬಿಡುತ್ತೆ. ಅದೇ ಒಂದು ಸುದ್ದಿ ಮಾಧ್ಯಮ ನಮ್ಮ ಒಂದು ಕೂಗನ್ನ ಬಿತ್ತರ ಮಾಡ್ತು ಅಂತಂದ್ರೆ ಬಹಳ ಬೇಗ ಎಲ್ಲರಿಗೂ ಮುಟ್ಟುವಂತ ಕೆಲಸ ಆಗುತ್ತೆ. ಅಂತ ಕಾರ್ಮಿಕರ ಪರವಾಗಿ ನಿಂತು ಈ ಒಂದು ಚಾನೆಲ್ ಅನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವರಿಗೆ ಆ ತುಂಬು ಹೃದಯದ ಅಭಿನಂದನೆಗಳನ್ನ ನಮ್ಮ ಕಡೆಯಿಂದ ಸಲ್ಲಿಸ್ತೇನೆ.
ನವ ಕರ್ನಾಟಕ ಅನ್ನುವಂಥದ್ದು ಒಳ್ಳೆ ಹೆಸರು ಕೂಡ ಅವ್ರಿಗೆ ಸಿಕ್ಕಿದೆ. ಯಾಕಂದ್ರೆ ಹೆಸರು ಸಿಕ್ಕೋದು ಬಹಳ ಕಷ್ಟ, ಅದಕ್ಕೂ ಕೂಡ ಹೋರಾಟ ಮಾಡ್ಬೇಕು, ಅದ್ರದ್ದು ಪೇಟೆಂಟ್ ತಗೋಬೇಕು, ಡೆಲ್ಲಿನಲ್ಲಿ ಪ್ರೆಸ್ ಇದಕ್ಕೆ ಹೋರಾಟ ಮಾಡಿ ಪಿ ಟಿ ಎಲ್ ಎಲ್ಲ ತೆಗೆದುಕೊಂಡು ಬರ್ಬೇಕು. ಅದನ್ನೆಲ್ಲಾ ಒಂದೊಂದು ಹೆಜ್ಜೆ ಹಂತದಲ್ಲಿ ಕೂಡ ಸಕ್ಸಸ್ ಕಾಣ್ತಾ ಇದ್ದಾರೆ. ಇದ್ರಲ್ಲೂ ಕೂಡ ಸಕ್ಸಸ್ ಕಾಣ್ಲಿ, ಮತ್ತೆ ಇದು ಸ್ಯಾಟಲೈಟ್ ಚಾನೆಲ್ ಆಗ್ಲಿ ಅಂತ ನಾನು ಅವ್ರಿಗೆ ಈಗ್ಲೇನೆ ಅವ್ರಿಗೆ ಆಶೀರ್ವಾದ ಮಾಡ್ತೇನೆ. ಯಾಕಂದ್ರೆ ಬಹಳ ಕೇವಲ ಕೆಲವು ಮಾತ್ರ ಸ್ಯಾಟಲೈಟ್ ಚಾನೆಲ್ ಆಗಿ, ಯಾಕಂದ್ರೆ ಇವರ ಒಂದು ನಾನು ನೋಡ್ತಾನೆ ಇದ್ದೀನಿ, ಒಂದು ಸಣ್ಣ ಪತ್ರಿಕೆಯಿಂದ ಬಂದು ಇನ್ನೊಂದು ಉದ್ಯಮಿಯಾಗಿ ಬಂದು ಇನ್ನೊಂದು ಸಹಕಾರ ಸಂಘಗಳಾಗಿ ಸೊಸೈಟಿಯನ್ನ ಸ್ಥಾಪನೆ ಮಾಡಿ ಇವತ್ತು ಚಾನೆಲ್ನ ಮಾಡ್ತಾ ಇದ್ದಾರೆ ಅಂದ್ರೆ ದಿನ ದಿನ ಒಂದೊಂದು ಒಂದೊಂದು ಮೆಟ್ಲು ಹತ್ತಾನೆ ಇದ್ದಾರೆ. ಹಾಗಾಗಿ ಮತ್ತೊಂದು ಈ ಮಾಧ್ಯಮದ ಕ್ಷೇತ್ರದಲ್ಲಿ ಸ್ಯಾಟಲೈಟ್ ಚಾನೆಲ್ ಕೂಡ ಆಗ್ಲಿ, ಅದೇನು ಕಷ್ಟ ಏನಾಗಲ್ಲ. ಇವರು ಇಷ್ಟು ಹಾರ್ಡ್ ವರ್ಕ್ ಮಾಡೋದ್ರಿಂದ ಇವತ್ತು ಆ, ಕಮ್ಮಿ ಕೂಡ ಆಗ್ತಾ ಇದೆ ಸ್ಯಾಟಲೈಟ್ ಚಾನೆಲ್ಸ್ ಕೂಡ. ಆದ್ರೆ ಅದರದೇ ಆದಂತ ಒಂದು ಸ್ವಾಯತ್ತತೆ ಇದೆ. It has got its own ಇದು ಇಂಪಾರ್ಟೆನ್ಸ್. ಅದು ಏಷ್ಯಾ ನೆಟ್ ಇರ್ಬೋದು, ಇ ಟಿವಿ ಆಗಿರ್ಬೋದು, ಸಾಕಷ್ಟು ಟೈಮ್ಸ್ ಆಫ್ ಇಂಡಿಯಾ ಆಗಿರ್ಬೋದು, ಸಿ ಎನ್ ಎನ್ ಆಗಿರ್ಬೋದು. ಹಾಗಾಗಿ ಆ ಸಾಲಲ್ಲಿ ಆ, ಇದು ನಮ್ಮ ನವ ಕರ್ನಾಟಕ ಚಾನೆಲ್ ಕೂಡ ಬರ್ಲಿ ಅಂತ ಆಶಿಸ್ತಾ, ಯಾಕಂದ್ರೆ ನಮ್ಮದೇ ಆದಂತ ಲೋಕಲ್ ಅಂದ್ರೆ ಕರ್ನಾಟಕದವರೇ ಆದಂತದ್ದು ಕನ್ನಡ ಪರ ಹೋರಾಟ ಕೂಡ ಮಾಡ್ಕೊಂಡು ಒಂದ್ ಚಾನೆಲ್ ಮಾಡಿದ್ದಾರೆ ಅಂತಂದ್ರೆ ಅವರ ಒಂದು ಹೋರಾಟ, ಅವರ ಒಂದು ಶ್ರಮ ಇದರಿಂದ ಇದೆ ಅಂತ ಹೇಳ್ತಾ ಇವತ್ತು ನನ್ಗೆ ಉದ್ಘಾಟನೆ ಕರೆದಿದ್ದಾರೆ.
ನಮ್ಮೆಲ್ಲರ ಪ್ರೀತಿಯ ಆ, ನಾಗರಾಜ್ ಸರ್ ಅವರು ಲಾಂಚ್ ಮಾಡ್ತಾ ಇರೋದು ಈಗ ಅವ್ರ ಸಾರಥ್ಯದಲ್ಲಿ ಮೂಡಿ ಬರ್ತಿರುವಂತ ಚಾನೆಲ್ ಇದು. ಸೊ ಇದು ಬಂದು ಆ, ಬಡ ಕಾರ್ಯ ಕಾರ್ಮಿಕರಿಗೆ ಮತ್ತೆ ಅಬಲೆಯರಿಗೆ, ಅಂದ್ರೆ ಟೋಟಲಿ ಒಂದು ಜನಸಾಮಾನ್ಯರಿಗೋಸ್ಕರ ಮೂಡ್ ಬರ್ತಿರುವಂತ ಚಾನೆಲ್ ಇದು. Because ಅವ್ರ ಧ್ವನಿಯಾಗಿ ಇವರು ಲಾಂಚ್ ಮಾಡ್ತಾ ಇದ್ದಾರೆ. Because ತುಂಬಾ ಜನ ತುಂಬಾ ಕಡೆ ಆ, ತುಂಬಾ ಚಿಕ್ಕ ಚಿಕ್ಕ ವಿಚಾರಗಳು ಬರ್ತಾ ಇಲ್ಲ ಹೊರಗಡೆ. ಈಗ ತುಂಬಾ ಜನಗಳಿಗೆ ಮುಟ್ಟಿಸುವಂತ ಪ್ರಯತ್ನ ನಮ್ ಸರ್ ಮಾಡ್ತಾ ಇದ್ದಾರೆ. ತುಂಬಾ ಒಳ್ಳೇದಾಗ್ಲಿ, ತುಂಬಾ ಒಳ್ಳೆ ಉದ್ದೇಶ ಇಟ್ಕೊಂಡ್ ಮಾಡ್ತಿರೋದು. ಈ ಒಂದು ಮೀಡಿಯಾ ಅನ್ನೋದು ಆ, ಜನರಿಗೆ ಭಯ ಹುಟ್ಟಿಸ್ಬಾರ್ದು ಯಾವತ್ತು. ಆ, ಅವ್ರ ಧೈರ್ಯವಾಗಿರ್ಬೇಕು ಯಾವತ್ ಯಾವತ್ತಿದ್ರು. ಸೊ ಆ ಧೈರ್ಯನ ಆ, ಈ ಒಂದು ನಮ್ಮ ನವಕರ್ನಾಟಕ ಅನ್ನೋ ಒಂದು ಚಾನೆಲ್ ಕೊಡುತ್ತೆ ಅಂತ ಅನ್ಕೊಂಡಿದೀನಿ.
ಕಟ್ಟಡ ಕಾರ್ಮಿಕರ ಅಳಲು ಮತ್ತೆ ಅವರ ತೊಂದರೆಗಳನ್ನ
ಆ, ಸರ್ಕಾರಕ್ಕೆ ಮುಟ್ಟಿಸ್ತಕ್ಕಂಥ ಕಾರ್ಯ ಮಾಡ್ತಾ ಇದ್ದಾರೆ. ಅವ್ರಿಗೆ ಶುಭ ಆಗಲಿ. ಅದೇ ರೀತಿ ನಮ್ಮ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಅವರು ಕೂಡ ಸುಮಾರು ಲೇಬರ್ ಕಾರ್ಡ್ಗಳನ್ನ ಮಾಡಿಕೊಟ್ಟಿದ್ದಾರೆ. ಕಟ್ಟಡ ಕಾರ್ಮಿಕರಿಗೆ ಅನುಕೂಲ ಆಗಲಿ ಅಂತ ಸಾವಿರಾರು ಕಾರ್ಡ್ಗಳನ್ನ ಮಾಡಿಸಿದ್ದಾರೆ. ಅವರು ಕೂಡ ತಮ್ಮ ಆ, ಇದಕ್ಕೆ ಆ, ತಮಗೋಸ್ಕರ ಕಾರ್ಡ್ಗಳು ಮಾಡಿಸಿದ್ದಾರೆ. ಅದರಿಂದ ಈ ನವಕರ್ನಾಟಕ ಚಾನಲ್ ನ್ಯೂಸ್ ಚಾನಲ್ಗೆ ಶುಭವಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಹಾಗೂ ನಾಗರಾಜ್ ಸರ್ ಒಂದು ಹೊಸ ಕನ್ಸೆಪ್ಟ್, ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಹೊಸ ನ್ಯೂಸ್ ಚಾನಲ್ ಓಪನ್ ಮಾಡ್ತಿದ್ದಾರೆ, ನವ ಕರ್ನಾಟಕ ಅಂತ. ಅದ್ರಾಗೂ ನಮ್ಮ ಕರ್ನಾಟಕ ತಾಯಿ ನಾಡು ಹೆಸರಿದೆ, ಖುಷಿ ಆಗ್ತಿದೆ ಸರ್. ಒಳ್ಳೇದಾಗಲಿ, ಇನ್ನೂ ಇಂಥ ದೊಡ್ಡ ಮಟ್ಟಕ್ಕೆ ಯಶಸ್ಸಾಗಲಿ ಅಂತ ಕೇಳ್ಕೊತೀನಿ. ಒಳ್ಳೇದಾಗಲಿ.
ನಮ್ಮ ಪ್ರಭಾಕರ್ ಸರ್ ಅವರು ಟಿವಿ ನಮ್ಮ ಕರ್ನಾಟಕ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈಗ ನಮ್ಮ ಮಾಧ್ಯಮ ಎಷ್ಟು ಮುಖ್ಯ ಆಗುತ್ತೆ ಅಂದ್ರೆ, ಈಗ ನಾವು ಏನೇ ಸಾಧನೆ ಮಾಡ್ಲಿ, ಈ ಸಿನಿಮಾ ಕ್ರೀಡಾ ಆಗಿರ್ಬೋದು ಅಥವಾ ಸಿನಿ ಸಿನಿಮಾ ಆಗಿರ್ಬೋದು, ನಾವ್ ಏನೇ ಸಾಧನೆ ಮಾಡಲಿ ಅದಕ್ಕೆ ಜನ ಜನರಿಗೆ ಮುಟ್ಸೋದೇ ಮಾಧ್ಯಮ. ಈಗ ನಾವೆಲ್ಲೋ ಮ್ಯಾಚ್ ಆಡ್ತೀವಿ, ಎಲ್ಲೋ ಇಂಟರ್ನ್ಯಾಷನಲ್ ಮ್ಯಾಚ್ ಆಡ್ತೀವಿ, ಫಾರಿನ್ ಅಲ್ಲಿ ಮ್ಯಾಚ್ ಆಡ್ತೀವಿ, ಅದ್ ನಮ್ಗೆ ಈ ಜನಕ್ಕೆ ತಲುಪ್ಸೋದೇ ಮಾಧ್ಯಮಗಳು. ಹಂಗಾಗಿ ನೀವಿರೋದ್ರಿಂದನೇ ನಮ್ಮಂತ ಕಲಾವಿದರು ಬೆಳೆಯಕ್ ಸಾಧ್ಯ. ಸೊ ನಿಮ್ಮಂತ ಪ್ರೋತ್ಸಾಹ ನಮ್ಮಂತ ಕಲಾವಿದರಿಗೆ ಇರ್ಲಿ.